ತುಂಬಾ ಉಲ್ಟಾ ಪಲ್ಟಾ ಆಗಿಬಿಡುತ್ತೆ, ಡಿಸಪಾಯಿಂಟ್ ಆಗಿಬಿಡುತ್ತೆ, ಡಿಮೋಟಿವೇಶನ್ ಆಗಿಬಿಡುತ್ತೆ. ಏನಪ್ಪ ಇದೇನೋ ಜೀವನ, ನಾವು ಯಾಕೆ ಬದುಕಬೇಕು, ಇಂಥ ಬದುಕು ಯಾಕೆ ನಮ್ಗೆ ದೇವರು ಕೊಟ್ಟಿದ್ರು, ನಾವು ಒಳ್ಳೆಯವರು, ನಾವು ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ಆದರೂ ನನಗೆ ತೊಂದರೆ ಬರ್ತಾಯಿದೆ, ಆದರೂ ನನಗೆ ನೋವಾಗ್ತಾಯಿದೆ, ನನ್ನ ನನಗೆ ಯಾಕೆ ಇಷ್ಟೊಂದು ಕಷ್ಟಗಳಂತ ನಾವು ದೇವ್ರನ್ನ ಅಂದ್ಕೊಳ್ತಾ ಇರ್ತೀವಿ. ಎಲ್ಲರೂ ಅಂದು ಹೇಳ್ತಾರೆ, ಸರ್ ನಾನು ನಮ್ಮ ಮೊಬೈಲ್ ನಂಬರ್ ನಾನೊಂದು ನನಗೆ ಲಕ್ಕಿ ನಂಬರ್ ಯಾವುದು ಇದರಲ್ಲಿ ಇಟ್ಕೊಂಡ್ಬಿಟ್ಟಿದ್ರೆ ನಾನು ಶ್ರೀಮಂತನಾಗ್ಬಿಟ್ಟಿರ್ತೇನೆ. ಅಂದರೆ ಪರಿವರ್ತನೆ ಅನ್ನೋದು ನಮ್ಗೆ ಇಷ್ಟ ಇರೋದಿಲ್ಲ. ಯಾವಾಗಲೂ ನಮ್ಮ ಜೀವನ ಹಿಂಗೆ ಇರಬೇಕು, ನಮ್ಗೆ ಕಷ್ಟ ಬರಬಾರ್ದು, ನಮಗೆ ಕಷ್ಟದ ಕೆಲಸ ಆಗಿರಬಾರ್ದು, ಶ್ರಮೆ ತಗೊಳ್ಳೋದಿಲ್ಲ. ತುಂಬ ಇಂಟ್ರೆಸ್ಟಿಂಗ್ ಟಾಪಿಕ್, ಯಾರು ಸ್ಕಿಪ್ ಮಾಡದಿರೋ ಕೊನೆಯವರೆಗೂ ನೋಡಿ. ಮಾತೃದೇವೋಭವ TATVAMASI ಚಾನಲ್ ಪ್ರೇಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು Venkataraghavan, Udupi numerology and astrology. ಸ್ನೇಹಿತರೆ, ನಾವೊಂದು ವಿಶಿಷ್ಟವಾದಂಥ ಒಂದು ವಿಚಾರವನ್ನು ಮಾತಾಡಲಿಕ್ಕೆ ಬರ್ತಾ ಇದ್ದೀವಿ numerology ಯಲ್ಲಿ. ಎಲ್ಲರಿಗೂ ಮನೆ ಕಟ್ಟಬೇಕು, ವೆಹಿಕಲ್ ತಗೋಬೇಕು, ಈ ಥರ ಎಷ್ಟೋ ಆಸೆಗಳಿರ್ತಾ ಇರ್ತವೆ. ಮತ್ತು ಮೊಬೈಲ್ ತೊಗೋಬೇಕು. ಮೊಬೈಲ್ ಇಲ್ಲದೆ ಇರೋರು ಇವಾಗ ಯಾರೂ ಇಲ್ಲ ಬಿಡಿ. ಇವನ್ ಕಡು ಬಡವರ ಹತ್ರ ಕೂಡ ಮೊಬೈಲ್ ಇರುತ್ತೆ, ಶ್ರೀಮಂತರ ಹತ್ರ ಇರುತ್ತೆ, ಎಲ್ಲರ ಹತ್ರನೂ ಮೊಬೈಲ್ ಇರುತ್ತೆ. ಸರಿ, ಹಾಗಾದರೆ ನಾವು ಯಾವ ಥರದ ಮೊಬೈಲ್ ನಾವು ಚೂಸ್ ಮಾಡಬೇಕು? ಮೊಬೈಲ್ ಅಂದ ತಕ್ಷಣ ಎಲ್ಲರಿಗೂ ಏನಂತ ಹೇಳಿದರೆ, ಫಸ್ಟು ನಾವು ಮಾತಾಡಬೇಕಂದ್ರೆ ಮೊಬೈಲ್ ಕನೆಕ್ಟ್ ಆಗಬೇಕಂದ್ರೆ ನಮಗೊಂದು ನಂಬರ್ ಅಂತ ಇರುತ್ತೆ, ten digit number. Country code ಜೊತೆ ಒಂದು ಟೆನ್ ಡಿಜಿಟ್ ನಂಬರ್ ಇರುತ್ತೆ. ಈ ನಂಬರ್ ನಮಗೆ ಸೂಟ್ ಆಗುತ್ತಾ ಇಲ್ವಾ? ಎಗೈನ್ ನಾವೊಂದು ವೆಹಿಕಲ್ ನಂಬರ್ ಅಂತ ತೊಗೊಳ್ತೀವಿ. ವೆಹಿಕಲ್ ನಂಬರ್ ಅಂದರೆ ಅದಕ್ಕೊಂದು ಆರ್ ಟಿ ಒ ನಂಬರ್ ಇರುತ್ತೆ, ಮತ್ತು ಒಂದು ನಾಲ್ಕು ಡಿಜಿಟ್ ನಂಬರ್ ಇರುತ್ತೆ. ಆರ್ ಟಿ ಒ ನಂಬರ್ ಜೊತೆ ಎರಡು ಎಕ್ಸ್ ವೈ ಝೆಡ್ ಅಥವಾ ಎ ಬಿ ಎಚ್ ಎಮ್ ಈ ಥರ ಎರಡು ನಂಬರ್ ಕೊಡ್ತಾರೆ. ಇದೊಂದು ನಂಬರ್ ಅಂತ ಕೊಡ್ತೀವಿ. ಆದರೆ ಈ ನಂಬರ್ ಯಾವುದು ನಮ್ಮದು, ನಾವು ಯಾವ ನಂಬರ್ ತೊಗೋಬೇಕು? ನಾವು ಓನ್ಲಿ ನಾಲ್ಕು ನಂಬರ್ ಕನ್ಸಿಡರ್ ಮಾಡಬೇಕು ಕೊನೆಯದು, ಅಥವಾ ಆರ್ ಟಿ ಒ ನಂಬರ್ ಕೂಡ ಸೇರಿ ನಾವು ಟೋಟಲ್ ತೊಗೋಬೇಕಾ? ಈ ಥರದ ಗೊಂದಲಗಳು. ಮತ್ತು ನಾವು ಮನೆ ತೊಗೊಳ್ತಾ ಇದ್ದೀವಿ, ನಾವು ಯಾವ ಫ್ಲೋರಲ್ಲಿ ತೊಗೋಬೇಕು, ನಮ್ಗೆ ಯಾವ ಫ್ಲೋರ್ ಆಗಿ ಬರುತ್ತೆ, ಮತ್ತು ಯಾವ ನಂಬರ್ ಫ್ಲ್ಯಾಟ್ ಮನೆ ನಮ್ಗೆ ಆಗಿ ಬರುತ್ತೆ, ಈ ಥರ ವಿಚಾರಗಳು, ಈ ಥರ ಸಾಕಷ್ಟು ಗೊಂದಲಗಳಲ್ಲಿ ನಾವು ಇರ್ತಾ ಇರ್ತೀವಿ. ಮತ್ತು ಇವಾಗ ನಾನು ಮನೆಗೆ ಏನು ಪೇಂಟ್ ಮಾಡಿಸ್ಬೇಕು, ಅಥವಾ ನಮ್ಮ ಮೊಬೈಲ್ ಕಲರ್ ಯಾವುದಿರಬೇಕು, ಸೊ ಈ ಥರ ವೆಹಿಕಲ್ ಕಲರ್ ಯಾವುದಿರಬೇಕು, ವೆಹಿಕಲ್ ನಂಬರ್ ಯಾವ್ದಾರ ಇರಬೇಕು, ಈ ಥರ ಎಷ್ಟೋ ಗೊಂದಲಗಳಲ್ಲಿ ನಾವು ಇರ್ತಾ ಇರ್ತೀವಿ. ಈ ವಿಚಾರಗಳನ್ನೆಲ್ಲ ಕೂಡ ನಾವು ಮಾತಾಡೋಕ್ಕೆ ಇವತ್ತು ಬರ್ತಾ ಇದ್ದೀವಿ. ಇದು ತುಂಬ ಇಂಟ್ರೆಸ್ಟಿಂಗ್ ಟಾಪಿಕ್, ಯಾರು ಸ್ಕಿಪ್ ಮಾಡದಿರೋ ಕೊನೆಯವರೆಗೂ ನೋಡಿ, ನಿಮಗೆ ತುಂಬ ಅದ್ಭುತವಾದಂಥ ಒಂದು ಇನ್ಫಾರ್ಮೇಷನ್ ಕೊಡ್ತೀನಿ ಸ್ನೇಹಿತರೆ. ಮನುಷ್ಯನ ಜೀವನ ಅದೃಷ್ಟದ ಮೇಲೆ ಆಧಾರ ಆಗಿದೆ. ಅದೃಷ್ಟ ಇದ್ದರೆ ಲೈಫ್ ಸುಗಮವಾಗಿರುತ್ತೆ, ಅದೃಷ್ಟ ಇಲ್ಲ ಅಂದರೆ ನಾವು ಸೈಕಲ್ ಹೊಡಿತಾ ಇರಬೇಕು. ಒಂದೊಂದು ಸರ್ತಿ ಚಿಕ್ಕ ವಿಚಾರದಲ್ಲೇ ಎಲ್ಲೋ ಎಡೆದು ಎಡವು ಬಿಟ್ಟಿರ್ತೀವಿ.
ಒಂದು ನೇಮ್ ವಿಚಾರದಲ್ಲಿ ಅಥವಾ ಒಂದು ನಂಬರ್ ವಿಚಾರದಲ್ಲಿ, ನಂಬರ್ಸ್ ವಿಚಾರ ಬಂದಾಗ ನಾವು ಮದುವೆ ವಿಚಾರವೂ ಕೂಡ ಸಾಕಷ್ಟು ಸರ್ತಿ ಮಾತಾಡಿದ್ವಿ. ಇವೆಲ್ಲ ಕರೆಕ್ಟಾಗಿದ್ದರೆ ನಮ್ಮನ್ನು ಈಸಿಯಾಗಿ ಕರ್ಕೊಂಡು ಹೋಗುತ್ತೆ, ನಮ್ಮ ಗೋಲ್ ಏನಿದೆ ಅಲ್ಲಿ ರೀಚ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ಇವ್ಯಾವು ಕರೆಕ್ಟಾಗಿಲ್ಲ ಅಂದರೆ ತುಂಬಾ ಉಲ್ಟಾ ಪಲ್ಟಾ ಆಗಿಬಿಡುತ್ತೆ, ಡಿಸಪಾಯಿಂಟ್ ಆಗಿಬಿಡುತ್ತೆ, ಡಿಮೋಟಿವೇಶನ್ ಆಗಿಬಿಡುತ್ತೆ. ಏನಪ್ಪ ಇದೇನೋ ಜೀವನ, ನಾವು ಯಾಕೆ ಬದುಕಬೇಕು, ಇಂಥ ಬದುಕು ಯಾಕೆ ನಮ್ಗೆ ದೇವ್ರು ಕೊಟ್ಟಿದ್ರು, ನಾವು ಒಳ್ಳೆಯವರು, ನಾವು ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ಆದರೂ ನನಗೆ ತೊಂದರೆ ಬರ್ತಾಯಿದೆ, ಆದರೂ ನನಗೆ ನೋವಾಗ್ತಾಯಿದೆ, ನನ್ನ ನನಗೆ ಯಾಕೆ ಇಷ್ಟೊಂದು ಕಷ್ಟಗಳಂತ ನಾವು ದೇವ್ರನ್ನ ಅಂದ್ಕೊಳ್ತಾ ಇರ್ತೀವಿ. ಆದರೆ ಈ ಸಣ್ಣ ಪುಟ್ಟದ ವಿಚಾರಗಳಲ್ಲಿ ನಾವು ಎಚ್ಚರಿಕೆ ವಹಿಸಲಿಲ್ಲ. ಇದೊಂದೇ ಕಾರಣ ಏನು ಆಗೋದಿಲ್ಲ. ಎಲ್ಲರೂ ಅಂತ ಹೇಳ್ತಾರೆ, ಸರ್ ನಾನು ನಮ್ಮ ಮೊಬೈಲ್ ನಂಬರ್ ನಾನೊಂದು ನನಗೆ ಲಕ್ಕಿ ನಂಬರ್ ಯಾವುದು ಇದರಲ್ಲಿ ಇಟ್ಕೊಂಡ್ಬಿಟ್ಟಿದ್ರೆ ನಾನು ಶ್ರೀಮಂತನಾಗ್ಬಿಟ್ಟಿರ್ತೇನೆ. ಫಸ್ಟು ಮೊಬೈಲ್ ನಂಬರು ಅನ್ನೋದು ನಮ್ಗೆ ಯಾವುದು ಒಳ್ಳೆಯದು ಕೆಟ್ಟದ್ದು ಅನ್ನೋದು ಜೊತೆಗೆ ಇದೊಂದು ಪಾರ್ಟ್ ಆಗಿದ್ರೆ ನೆಕ್ಸ್ಟ್ ಏನಂದರೆ ನಾವು ಹಾರ್ಡ್ ವರ್ಕ್ ಮಾಡಬೇಕು. ಅದು ಅವಕಾಶಗಳನ್ನು ತಂದುಕೊಡ್ಬೋದು, ಅವಕಾಶಗಳನ್ನು ನಾವು ಸದ್ವಿನಿಯೋಗ ಮಾಡ್ಕೋಬೇಕು. ಮೊಬೈಲ್ ನಂಬರ್ ಒಂದು ಕರೆಕ್ಟಾಗಿ ಇಟ್ಕೊಂಡ್ಬಿಟ್ಟಿದ್ರೆ ನಮ್ಮ ಸಾಲ ತೀರೋಗ್ಬಿಡೋದಿಲ್ಲ, ಮೊಬೈಲ್ ನಂಬರ್ ಇಟ್ಕೊಂಡಿದ್ರೆ ಫಾರಿನ್ಗೆ ಹೋಗ್ಬಿಡೋದಿಲ್ಲ. ಇದ್ರ ಜೊತೆಗೆ ನಮ್ಮ ಕೃಷಿ ಮತ್ತು ನಮಗೆ ಸಿಕ್ಕಿರ್ತಕ್ಕಂಥ ಅವಕಾಶಗಳನ್ನು ಬಳಸ್ಕೋಬೇಕು. ಮತ್ತು ಪರಿವರ್ತನೆಗೆ ನಾವು ಯಾವಾಗಲೂ ಕೂಡ ಮುಂದೆ ಒಂದು ಅವಕಾಶವನ್ನು ಕೊಡಬೇಕು. ನಾವೇನಂದರೆ ಪರಿವರ್ತನೆ ಅನ್ನೋದು ನಮ್ಗೆ ಇಷ್ಟ ಇರೋದಿಲ್ಲ. ಯಾವಾಗಲೂ ನಮ್ಮ ಜೀವನ ಹಿಂಗೆ ಇರಬೇಕು, ನಮ್ಗೆ ಕಷ್ಟ ಬರಬಾರ್ದು, ನಮಗೆ ಕಷ್ಟದ ಕೆಲಸ ಆಗಿರಬಾರ್ದು, ಶ್ರಮೆ ತೊಗೊಳ್ಳೋದಿಲ್ಲ, ರಿಸ್ಕ್ ತೊಗೊಳ್ಳೋದಿಲ್ಲ, ಒಂದೇ ಜಾಬಲ್ಲಿ ಇರ್ತೀವಿ, ನಮ್ಗೆ ಪರ್ಮಿಷನ್ ಬರಲ್ಲ ಪರ್ಮಿಷನ್ ಬರಲ್ಲ ಅಂತ ಇರ್ತೀವಿ. ಒಂದು ಕಂಪ್ನಿ ಚೇಂಜ್ ಮಾಡಿ, ಇನ್ನೊಂದು ಕಡೆ ಪ್ರೊಫೈಲ್ ನಿಮ್ಮನ್ನು ಅಪ್ಲೋಡ್ ಮಾಡಿ, ಪ್ರಯತ್ನಗಳನ್ನು ಮಾಡಿ, ಪ್ರಯತ್ನಗಳನ್ನು ಮಾಡಿದರೆ ಎಲ್ಲ ಆಗತ್ತೆ. ನಾವು ಇರೋ ಕಡೆನೇ ಇತ್ಕೊಂಡು ನಮಗೇನು ಸಿಕ್ಕಿಲ್ಲ ಅಂದರೆ ಡೆಫಿನೆಟ್ ಆಗಿ ನಮ್ಮಲ್ಲಿ ಏನೋ ಲೋಪದೋಷ ಇರುತ್ತೆ. ಹಾರ್ಡ್ ವರ್ಕ್ ಅನ್ನೋದು ಎಲ್ಲರ ಜೊತೆಯಲ್ಲೂ ಇರಬೇಕು, ಎಲ್ಲ ವಿಚಾರದಲ್ಲೂ ನಾವು ಅಪ್ಲೈ ಮಾಡಬೇಕು. ಸ್ಮಾರ್ಟ್ ವರ್ಕ್ ಇನ್ನೂ ಒಳ್ಳೆಯದು. ಹಾಗಾದರೆ ಬನ್ನಿ ಸ್ನೇಹಿತರೆ, ಇವಾಗ ಮೊಬೈಲ್ ನಂಬರ್ ಬಗ್ಗೆ ಮಾತಾಡೋಣ. ಮೊಬೈಲ್ ಅಂತ ನಮ್ಮ ಅಂದಾಗ ಮೇಯ್ನ್ ನಮ್ಮ ಡೇಟ್ ಆಫ್ ಬರ್ತ್ ಅನ್ನೋದೇ ಮುಖ್ಯವಾಗಿರುತ್ತೆ. ಡೇಟ್ ಆಫ್ ಬರ್ತ್ ಇಲ್ಲಿ ಇಲ್ಲದೆ ಇರೋರಿಗೆ ರಾಶಿ ಬಗ್ಗೆ ನಾವು ತಗೋಬೇಕಾಗತ್ತೆ. ವೆಹಿಕಲ್ ನಂಬರ್ ಆಗಿರ್ಬೋದು, ಮನೆ ನಂಬರ್ ಆಗಿರ್ಬೋದು, ಇದನ್ನೆಲ್ಲ ಕೂಡ ಡೇಟ್ ಆಫ್ ಬರ್ತ್ ಪಕ್ಕ ಇರೋರಿಗೆ ನಾವು ಡೇಟ್ ಆಫ್ ಬರ್ತ್ ಮೇಲೆ ನೋಡೋಣ. ಮುಂದಿನ ಎಪಿಸೋಡ್ಗಳಲ್ಲಿ ಡೇಟ್ ಆಫ್ ಬರ್ತ್ ಇಲ್ಲದೆ ಇರೋರಿಗೆ ಯಾವ ಥರ ಅವರು ನಂಬರನ್ನು ಫಾಲೋ ಮಾಡಬೇಕು, ಯಾವ ಬಣ್ಣವನ್ನು ಬಳಸಬೇಕು, ಈ ಥರದ್ದೆಲ್ಲ ಕೂಡ ನೋಡೋಣ. ಬಣ್ಣಗಳ ವಿಚಾರವಾಗಿ ಸಾಕಷ್ಟು ವಿಚಾರ ಮಾತಾಡಿದ್ದೀವಿ ಇದಕ್ಕೆ ಮೊದಲೆಲ್ಲ ಕೂಡ. ಈ ಈ ಎಪಿಸೋಡಲ್ಲೂ ಕೂಡ ಇದರ ಜೊತೆಗೆ ಒಂದು ವೆಹಿಕಲ್ ನಂಬರ್, ಬಣ್ಣ, ಈ ವೈಬ್ರೇಷನ್ ಯಾವ ಥರ ಇರಬೇಕು, ಇದೆಲ್ಲ ಕೂಡ ಮಾತಾಡೋಣ. ಫಸ್ಟು ಮೊಬೈಲ್ ನಂಬರ್ ಬಂದಿದ್ರೆ ಯಾರು ಒಂದು ಒಂದನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಾರೋ ಅಥವಾ ಲೈಫ್ ಪಾತ್ ನಂಬರ್ ಒಂದಾಗಿರುತ್ತೋ ಈ ಸಂಖ್ಯೆಗೆ ಸಂಬಂಧಿಸಿದ ಹಾಗೆ ಒಂದನೇ ನಂಬರ್ ಅವರಿಗೆ ಮುಖ್ಯವಾಗಿ ಒಂದು ಮೂರು ಒಂಬತ್ತು ಟೋಟಲ್ ಮಾಡಿದರೆ, ಒಂದು ಮೊಬೈಲ್ ನಂಬರನ್ನು ಹತ್ತು ಡಿಜಿಟನ್ನು ಟೋಟಲ್ ಮಾಡಿದರೆ ಒಂದು ಮೂರು ಒಂಬತ್ತನೇ ಸಂಖ್ಯೆಯಲ್ಲಿ ಬಂದಿದ್ದರೆ ಅದ್ಭುತ, ನಿಮ್ಗೆ ಒಳ್ಳೆಯದು ಸಪೋರ್ಟ್ ಮಾಡುತ್ತೆ. ಆದರೆ ಟೋಟಲ್ ನಂಬರ್ ಒಂದು ಬಂದರೆ ಸಾಕಾ?
ಒಂಬತ್ತು ಬಂದರೆ ಸಾಕ, ಮೂರು ಬಂದರೆ ಸಾಕ ಅಂತಲ್ಲ. ಇದರಲ್ಲಿ ನಂಬರ್ಸಲ್ಲೂ ಕೂಡ ಒಂದು ವಿಶಿಷ್ಟತೆ ಇದೆ. ನಂಬರ್ಸ್ ಯಾವಾಗಲೂ ಕೂಡ ರೈಸಿಂಗ್ ಆರ್ಡ್ರಲ್ಲಿ ಇರಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಈ ಥರ ರೈಸಿಂಗ್ ಆರ್ಡ್ರಲ್ಲಿ ಇರಬೇಕು. ಈಗ ಆಲ್ ಆಫ್ ಸಡನ್ ಬಿಗಿನಿಂಗಲ್ಲಂತೂ ಆಗೋದಿಲ್ಲ. ಬಿಗಿನಿಂಗಲ್ಲೇ ಒಂಬತ್ತು ಬಂದಿದೆ, ಎಂಟು ಬಂದಿದೆ ಅಂದರೆ ಉಳಿದಿರೋ ನಂಬರ್ಗಳು ಡೌನ್ ಆಗ್ಬೋದು. ಅಟ್ಲೀಸ್ಟ್ ಒಂದು ಲಾಸ್ಟ್ ಒಂದು ಫೋರ್ ಫೈವ್ ಡಿಜಿಟ್ಸ್ ರೈಸಿಂಗ್ ಆರ್ಡ್ರಲ್ಲಿ ಆಗ್ಬೋದು. ಸಪೋಸ್ ನಿಮಗೆ ಐದನೇ ನಂಬರು, ಆರನೇ ನಂಬರು ನಾಲ್ಕು ಬಂದಿದೆ ಅಂತ ಇಟ್ಕೊಳ್ಳಿ. ನೆಕ್ಸ್ಟ್ ನಂಬರು ಆರು, ಏಳು, ಎಂಟು, ಒಂಬತ್ತು ಈ ಥರ ರೈಸಿಂಗ್ ನಂಬರ್ ಇರಬೇಕು. ಇಲ್ಲ ಅಂದರೆ ಇದರಲ್ಲಿ ಇನ್ನೊಂದು ವಿಶಿಷ್ಟ ನಂಬರ್ಗಳಿದ್ದಾವೆ ಕೆಲವು, ಡಬಲ್ ನಂಬರ್ಸು, ತ್ರಿಬಲ್ ನಂಬರ್ಸ್ ಅಂತ ಕರಿತೀವಿ. ತ್ರಿಬಲ್ ನಂಬರ್ಸ್ ಅಂದರೆ ನಾವು ಏಂಜಲ್ ನಂಬರ್ಸ್ ಅಂತ ಕರಿತೀವಿ. ಸಪೋಸ್ ನಿಮ್ಮ ಮೊಬೈಲಲ್ಲಿ ಎಲ್ಲಾದ್ರೂ ಒಂದು ಕಡೆ ಮೂರು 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 ಅಂತ ನೋಡಿರ್ತೀರಿ, ಒಂದು ಒಂದು ನೋಡಿರ್ತೀರಿ, ಒಂಬತ್ತು ಒಂಬತ್ತು ನೋಡಿರ್ತೀರಿ, ಅಥವಾ ತ್ರಿಬಲ್ ಫೈವ್, ಈ ತ್ರಿಬಲ್ ಫೋರ್, ಇವೆಲ್ಲ ಕೂಡ ಏಂಜಲ್ ನಂಬರ್ಸ್ ಅಂತ ಕರಿತೀವಿ. ಎಲ್ಲ ಏಂಜಲ್ ನಂಬರ್ಸು ಎಲ್ಲರಿಗೂ ಒಳ್ಳೆಯದಾಗೋದಿಲ್ಲ. ಏಂಜಲ್ ನಂಬರ್ಸನ್ನು ನಾವು ಡಿವೈಡ್ ಮಾಡಬೇಕು. ಒಂದೊಂದು ನಂಬರಲ್ಲಿ ಹುಟ್ಟಿರೋರಿಗೆ ಒಂದೊಂದು ಏಂಜಲ್ ನಂಬರ್ ಆಗಿರುತ್ತೆ. ಸಪೋಸ್ ಇವಾಗ ನಾವು ಒಂದನೇ ನಂಬರ್ ಬಗ್ಗೆ ಮಾತಾಡ್ತಾ ಇರೋದ್ರಿಂದ ಒಂದನೇ ನಂಬರಲ್ಲಿ ಮುಖ್ಯವಾಗಿ ನಿಮಗೆ ಒಂದು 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 ಈ ತ್ರೀ ಟೈಮ್ಸ್ ಏನಾದರೂ ರಿಪೀಟ್ ಆಗಿದರೆ ಇದು ನಿಮಗೆ ಏಂಜಲ್ ನಂಬರ್. ಮತ್ತು ಒಂದನೇ ಸಂಖ್ಯೆಗೆ ಪರ್ಯಾಯವಾಗಿರ್ತಕ್ಕಂಥ ನಂಬರ್ ಅಂದರೆ ಫೋರ್. ಎಲ್ಲರೂ ಫೋರ್ ನಂಬರ್ ಇರಬಾರ್ದು ಅಂತ ಹೇಳ್ತಾ ಇರ್ತಾರೆ, ಹಾಗೇನಿಲ್ಲ. ಫೋರ್ ಅನ್ನೋದು ಅಲ್ಲೊಮ್ಮೆ ಇಲ್ಲೊಮ್ಮೆ ಇಲ್ಲೊಮ್ಮೆ ಬರೋದು ಒಳ್ಳೆಯದಲ್ಲ. ಆದರೆ ಕಂಟಿನ್ಯೂಸ್ ಆಗಿ ಫೋರ್ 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 ಬಂದರೆ ಒಳ್ಳೆಯದು. ಈವನ್ ವೆಹಿಕಲ್ ನಂಬರಲ್ಲಾಗಿರ್ಬೋದು, ಮೊಬೈಲ್ ನಂಬರಲ್ಲಾಗಿರ್ಬೋದು. ವೆಹಿಕಲ್ ನಂಬರ್ ಬಗ್ಗೆ ಮಾತಾಡೋಣ. ಸೊ ಮೊಬೈಲ್ನ ವಿಚಾರಕ್ಕೆ ಬಂದಾಗ ನೀವು ಆ four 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 one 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 three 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 ಬಂದು ಟೋಟಲ್ ಮಾಡಿದರೆ ನಿಮಗೆ ಲಕ್ಕಿ ನಂಬರಲ್ಲಿರಬೇಕು. ಈ ಥರ ಏಂಜಲ್ ನಂಬರ್ಸ್ ಇದ್ದರೆ ತುಂಬ ಒಳ್ಳೆಯದು. ನೀವು ತೊಗೊಳ್ಳೋ ದಿವಸ ಕೂಡ ನೋಡ್ಕೋಬೇಕು. ಒಂದು ಮೊಬೈಲ್ ನಂಬರ್ ತೊಗೊಳ್ಳುವಾಗ ನೀವು ಯಾವ ದಿವಸ ತೊಗೊಳ್ತಾ ಇದ್ದೀರಿ, ಯಾವ ನಂಬರ್ ಡೇಟಲ್ಲಿ ತೊಗೊಳ್ತಾ ಇದ್ದೀರಿ, ನಿಮ್ಮ ಲಕ್ಕಿ ಡೇಟಲ್ಲೇ ಪ್ರಯತ್ನ ಮಾಡಿ. ಮತ್ತು ಈ ಒಂದು ಲಕ್ಕಿ ನಂಬರ್ ಅಂತ ತೊಗೊಂಡು ಬಂದು ನಿಮ್ಮ ಮೊಬೈಲ್ ಮೊಬೈಲ್ ಯೂಶಲಿ ಏನಂದರೆ ಮೊಬೈಲ್ ಬಗ್ಗೆ ಕೆಲವು ಎಲ್ಲರಿಗೂ ನಾನು ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಇವಾಗ ಮೊಬೈಲನ್ನು ಯದ್ವಾ ತದ್ವಾ ಯೂಸ್ ಮಾಡ್ತಾ ಇರ್ತಾರೆ. ಮಕ್ಕಳಿರೋ ಮನೆಯಲ್ಲಂತೂ ಮೊಬೈಲು ಛಿದ್ರ ಛಿದ್ರ ಆಗಿರುತ್ತೆ. ಅದು ಸ್ಕ್ರೀನ್ ಗಾರ್ಡ್ ಅಂತೂ ನಾಲ್ಕೈದು ಸ್ಕ್ರ್ಯಾಚಸ್ ಬಂದ್ಬಿಟ್ಟಿರುತ್ತೆ, ಒಡೆದೋಗೇ ಹೋಗ್ಬಿಟ್ಟಿರುತ್ತೆ, ಮತ್ತು ಗ್ಲಾಸೇ ಒಡೆದೋಗ್ಬಿಟ್ಟಿರುತ್ತೆ. ಈ ಥರ ಒಡೆದೋಗಿರ್ತಕ್ಕಂಥ ಮೊಬೈಲ್ಸನ್ನು ಖಂಡಿತ ಯೂಸ್ ಮಾಡಬೇಡಿ. ಯಾಕಂದರೆ ಒಡೆದೋಗಿರೋ ಮೊಬೈಲ್ ಕೂಡ ನಿಮಗೆ ಸಂಬಂಧಗಳನ್ನು ಹಾಳು ಹಾಳು ಮಾಡುತ್ತೆ. ಅದರಿಂದ ಮೊಬೈಲ್ ಡ್ಯಾಮೇಜ್ ಆಗಿರ್ತಕ್ಕಂಥದ್ದನ್ನು ಇಮ್ಮಿಡಿಯೇಟಾಗಿ ಸರಿಪಡಿಸ್ಕೊಳ್ಳಿ. ಅದಕ್ಕೊಂದು ಹೊಸ ಸ್ಕ್ರೀನ್ ಗಾರ್ಡ್ ಹಾಕ್ಸಿ, ಇಲ್ಲ ಹೊಸ ಗ್ಲಾಸ್ ಹಾಕ್ಸಿ. ಅದೇ ಮೊಬೈಲನ್ನು ಇದ್ದರೂ ಪರವಾಗಿಲ್ಲ, ಹೊಸ ಗ್ಲಾಸ್ ಹಾಕ್ಸಿ.
ಇದರಿಂದ ಒಡೆದಿರ್ತಕ್ಕಂಥ ಮೊಬೈಲನ್ನು ನಾವು ಯೂಸ್ ಮಾಡಬಾರ್ದು. ಯಾಕಂದರೆ ಮೊಬೈಲು ಒಬ್ಬರಿಂದ ಒಬ್ಬರಿಗೆ ನಮ್ಮನ್ನು ಕನೆಕ್ಟ್ ಮಾಡ್ತಾ ಇರ್ತಕ್ಕಂಥದ್ದು. ಇವಾಗ ಏನಿಲ್ಲ, ಒಂದು ದಿವಸ ಊಟ ಇಲ್ಲ ಅಂದರೂ ಜನ ಮ್ಯಾನೇಜ್ ಆಗಿಬಿಡ್ತಾರೆ. ಆದರೆ ಒನ್ ಅವರ್ ಮೊಬೈಲ್ ಇಲ್ಲ ಅಂದರೆ ಜನಕ್ಕೆ ಹುಚ್ಚಿಡ್ದಂಗೆ ಆಗುತ್ತೆ. ಯಾಕಂದರೆ ಮೊಬೈಲು ಒಬ್ಬರಿಂದ ಒಬ್ಬರಿಗೆ ಕನೆಕ್ಟ್ ಮಾಡ್ತಕ್ಕಂಥದ್ದು. ಈ ಕನೆಕ್ಟ್ ಮಾಡ್ತಕ್ಕಂಥ ಸಂಖ್ಯೆ ನಮಗೆ ಪೂರಕವಾಗಿಲ್ಲ ಅಂದರೆ ನಮಗೆ ಡಿಸ್ಟರ್ಬೆನ್ಸ್ ಅನ್ನೋದು ಬರುತ್ತೆ. ಅದಕ್ಕಾಗಿ ಈ ಮೊಬೈಲ್ಸ್ ನಂಬರ್ಸನ್ನು ನಿಮ್ಗೆ ಅನುಕೂಲ ಆಗೋ ಥರನೇ ಇಟ್ಕೊಳ್ಳಿ. ಪ್ಲಸ್ಸು ಮೊಬೈಲ್ ಕೂಡ ನೀಟಾಗಿರೋದು ಇಟ್ಕೊಳ್ಳಿ. ಹಳೇ ಫೋನ್ ಆಗಿದ್ದರೂ ಕೂಡ ಡ್ಯಾಮೇಜ್ ಆಗದಿರೋ ನೋಡ್ಕೊಳ್ಳಿ. ನೆಕ್ಸ್ಟ್ ಕಲರ್, ಮೊಬೈಲ್ ಚೂಸ್ ಮಾಡ್ಕೊಳ್ಳಿ. ಎಲ್ಲರೂ ಬ್ಲ್ಯಾಕ್ ಕಲರ್ ತೊಗೊಳ್ಳೋಣ, ಗಲೀಜಾಗಿದ್ರು ಕಾಣಲ್ಲ. ಅಂದರೆ ಎಲ್ಲರೂ ಬ್ಲ್ಯಾಕ್ ಕಲರ್ ತೊಗೊಂಡ್ಬಿಟ್ಟಿದ್ರೆ ಹೆಂಗೆ? ಒಂದೇ ಸಂಖ್ಯೆಯವ್ರಿಗೆ ಬ್ಲ್ಯಾಕ್ ಆಗೋದಿಲ್ಲ. ನೀವು ಬ್ಲ್ಯಾಕ್ ಕಲರ್ ತೊಗೊಂಡ್ಬಿಟ್ಟು ಮತ್ತು ಬ್ಲ್ಯಾಕ್ ಕಲರ್ ಹಿಂದ್ಗಡೆ ಒಂದು ಕವರ್ ಕೂಡ ಹಾಕ್ಸ್ಬಿಡ್ತಾರೆ. ಎಷ್ಟು ಗಲೀಜಾಗಿದ್ರು ಗೊತ್ತಾಗುತ್ತೆ. ಕವರ್ ಕೂಡ ಅದನ್ನು ನೀವು ಇಟ್ಕೊಳ್ತಕ್ಕಂಥ ಕವರು ಮತ್ತು ಅದು ಆ ಮೊಬೈಲ್ ಕಲರ್ ಕೂಡ ನಿಮ್ಗೆ ಅನುಕೂಲವಾಗಿರುವಂಥದ್ದು. ಒಂದನೇ ನಂಬರ್ಗೆ ಬ್ರೈಟ್ ಕಲರ್ಸ್ ಇರಬೇಕು. Especially orange colour, saffron colour, gold colour, ಈ ಥರ ಇರ್ತಕ್ಕಂಥದ್ದು ಫ್ರೇಮನ್ನು ತಗೊಳ್ಳಿ, ನಿಮಗೆ ಅದ್ಭುತವಾಗಿ ಸಹಾಯ ಮಾಡುತ್ತೆ ಸ್ನೇಹಿತರೆ. ನಂಬರ್ಸ್ ಕೊನೆಗೆ ಹೋದಂಗೆಲ್ಲ ರೈಸಿಂಗ್ ಆರ್ಡ್ರಲ್ಲಿ ಇರಬೇಕು, ಲಾಸ್ಟ್ ಫೈವ್ ನಂಬರ್ಸು. ಮತ್ತು ಮೊಬೈಲ್ ಕಲರ್ಸ್ ಕೂಡ ಇವರಿಗೆ ತಿಳಿಯಾಗಿರ್ತಕ್ಕಂಥದ್ದು ಲೈಟ್ ಕಲರ್ಸನ್ನು ಯೂಸ್ ಮಾಡಿ. ಪ್ರೇಕ್ಷಕರೇ, ನಾನು ವೆಂಕಟರಾಘವನ್, ಉಡುಪಿ ಸಂಖ್ಯಾ ಜ್ಯೋತಿಷ್ಯ ಕಾರ್ಯಕ್ರಮ. ಧನ್ಯವಾದಗಳು.